ಒಂದಾನೊಂದು ಕಾಲದಲ್ಲಿ ಜಯಸಿಂಹ, ನರಸಿಂಹ, ಸತ್ಯಸಿಂಹ ಹಾಗೂ ಗುಣಸಿಂಹ ಅಂತ ನಾಲ್ಕು ಜನ ಸಹೋದರರು ಇದ್ರಂತೆ. ಅವರು ಅನಾಥರು, ಬಡವರು ಆಗಿದ್ರಿಂದ ಅವ್ರ ತಂಟೆಗೆ ಯಾರು ಹೋಗ್ತಾ ಇರ್ಲಿಲ್ವಂತೆ. ಹೇಗೋ ಕಷ್ಟಪಟ್ಟು ಜೀವನವನ್ನ ಸಾಗಿಸ್ತಾ ಇದ್ರಂತೆ. ಹೀಗಿರುವಾಗ ಆ ರಾಜ್ಯಕ್ಕೆ ವಿಪರೀತ ಕ್ಷಾಮ ಬಂತಂತೆ. ಅಲ್ಲಿ ಜೀವನ ಮಾಡೋದೇ ಕಷ್ಟ ಆಗೋಯ್ತಂತೆ. ಸರಿ, ಏನ್ ಮಾಡೋದು ಅಂತ ಯೋಚನೆ ಮಾಡಿದಾಗ ಮುಂದೆ ಬೇರೆ ಯಾವ್ದಾದ್ರು ಊರಿಗೆ ಹೋಗಿ ಜೀವನ ಮಾಡೋಣ ಅಂತ ಹೇಳಿ ಅವ್ರ ಹತ್ರ ಇದ್ದಿದ್ದಂತ ವಸ್ತುಗಳನ್ನೆಲ್ಲ ಗಂಟು ಮೂಟೆ ಕಟ್ಟಿ ಪ್ರಯಾಣ ಆರಂಭಿಸಿದ್ರಂತೆ. ಪ್ರಯಾಣ ಬೆಳೆಸಿದಾಗ ಅವರಿಗೆ ಮುಂದೆ ಒಂದು ದಟ್ಟ ಕಾಡು ಸಿಕ್ತಂತೆ. ಹೇಗಾದ್ರೂ ಮಾಡಿ ಕತ್ಲಾಗೋ ಅಷ್ಟ್ರಲ್ಲಿ ಆ ಕಾಡನ್ನ ದಾಟ್ಬೇಕು ಅಂತ ಹೇಳಿ ಅವರು ಯೋಚನೆ ಮಾಡಿ ಬೇಗ ಬೇಗ ಹೆಜ್ಜೆ ಹಾಕ್ತಿದ್ರಂತೆ. ಆದ್ರೆ ಎಷ್ಟೇ ಬೇಗ ಹೋದ್ರೂನು ಕತ್ಲಾಗೋ ಅಷ್ಟ್ರಲ್ಲಿ ಆ ಕಾಡನ್ನ ದಾಟೋದಕ್ಕಾಗ್ಲೇ ಇಲ್ವಂತೆ. ಸರಿ, ಎಲ್ರೂ ಅಲ್ಲೇ ನಿದ್ದೆ ಮಾಡೋಣ, ಬೆಳಗ್ಗೆ ಎದ್ದು ನಮ್ಮ ಪ್ರಯಾಣವನ್ನ ಮುಂದುವರ್ಸೋಣ ಅಂತ ಯೋಚಿಸಿದ್ರಂತೆ. ಆದ್ರೆ ಆ ಭಯಾನಕ ಕಾಡಲ್ಲಿ ಹೇಗೆ ಎಲ್ರೂ ಮಲಗ್ಬಿಡೋದು, ಯಾವ್ದಾದ್ರೂ ಪ್ರಾಣಿಗಳು ಬಂದ್ಬಿಟ್ರೆ ಅಂತ ಹೆದರಿಕೆಯಲ್ಲಿ ಅವ್ರೇನ್ ಅನ್ಕೊಂಡ್ರಂತೆ, ಒಂದೊಂದು ಜಾವದಲ್ಲೂ ಒಬ್ಬೊಬ್ರು ಎದ್ದಿರ್ಬೇಕು, ಕಾವಲು ಕಾಯ್ಬೇಕು ಅಂತ ಯೋಚನೆ ಮಾಡಿದ್ರಂತೆ. ಸರಿ ಅಂತ ಹೇಳಿ ನಾಲ್ಕು ಜಾವಗಳಲ್ಲಿ ನಾಲ್ಕು ಜನ ಎದ್ದಿರೋದಾಗಿ ಯೋಚನೆ ಮಾಡಿದ್ರಂತೆ. ಒಂದು ದೊಡ್ಡ ಮಾವಿನ ಮರದ ಕೆಳಗೆ ನಾಲ್ಕು ಜನ ಮಲ್ಕೊಳ್ಳೋದಕ್ಕೆ ಹೋದ್ರಂತೆ. ಮೊದಲನೇ ಜಾವದ ಕಾವಲ್ಗಾರನಾಗಿ ಗುಣಸಿಂಹ ನೇಮಕವಾದ್ನಂತೆ. ಸರಿ, ಗುಣಸಿಂಹ ಮೊದಲನೇ ಜಾವದ ಕಾವಲ್ಗಾರನಾಗಿ ಶುರು ಮಾಡಿದ್ನಂತೆ ತನ್ನ ಕೆಲಸ. ಮಿಕ್ಕುಳಿದವರೆಲ್ಲ ನಿದ್ರಿಸ್ತಾ ಇದ್ರಂತೆ. ಅವನು ಕೆಲಸ ಮಾಡುವಾಗ ಮರದಿಂದ ಒಂದು ಧ್ವನಿ ಕೇಳಿಸ್ತಂತೆ. ಈಗ ಈ ಮರದ ಕೆಳಗಡೆ ಮಲ್ಗಿರೋರು ಇಲ್ಲಿಂದ ದೂರ ಸರೀರಿ, ನಾನ್ ಬೀಳ್ತಾ ಇದ್ದೀನಿ, ನಾನ್ ಬೀಳ್ತಾ ಇದ್ದೀನಿ ಅಂತ ಧ್ವನಿ ಕೇಳಿಸ್ತಂತೆ. ಗುಣಸಿಂಹನಿಗೆ ಭಯ, ಅಚ್ಚರಿ ಎಲ್ಲವೂ ಆಯ್ತಂತೆ. ಆದ್ರೆ ಅವನು ಧೃತಿಗೆಡದೆ, ನಾವಿಲ್ಲಿಂದ ಎಲ್ಲೂ ದೂರ ಹೋಗೋದಿಲ್ಲ, ನೀನ್ ಬೀಳೋದಾದ್ರೆ ನೀನ್ ಬೀಳ್ಬಹುದು, ನೀನ್ ಬೀಳ್ಬಹುದು ಅಂತ ಹೇಳದ್ನಂತೆ. ಆಗ ಅಲ್ಲಿ ದೊಪ್ಪನೆ ಒಂದು ಮಾವಿನ ಹಣ್ಣು ಉದುರ್ತಂತೆ. ಆ ಮಾವಿನ ಹಣ್ಣು ಬಿದ್ದ ಕೂಡ್ಲೆ ಅಲ್ಲಿ ಇನ್ನೊಂದು ಧ್ವನಿ ಕೇಳಿಸ್ತಂತೆ. ಈ ಮಾವಿನ ಹಣ್ಣು ಮಾಯದ ಮಾವಿನ ಹಣ್ಣು, ಇದನ್ನ ಯಾರು ತಿಂತಾರೋ ಅವರು ಅತ್ತಾಗ ಅವ್ರ ಕಣ್ಣಿಂದ ಕಣ್ಣೀರ ಹನಿ ಬರೋದಿಲ್ಲ, ಮುತ್ತು ಬರುತ್ತೆ, ಹಾಗೆ ನಕ್ರೆ ರತ್ನಗಳು ಬರುತ್ತೆ ಅಂತ ಹೇಳ್ತಂತೆ. ಗುಣಸಿಂಹನಿಗೆ ಆಶ್ಚರ್ಯವಾಯ್ತಂತೆ. ಅಷ್ಟರಲ್ಲಿ ಮೊದಲನೇ ಜಾವ ಮುಗೀತಂತೆ. ಆದ್ರೆ ಗುಣಸಿಂಹ ಯಾರನ್ನು ಎಬ್ಬಿಸ್ಲಿಲ್ವಂತೆ. ಅವನೇ ಕಾವಲ್ಗಾರನಾಗಿ ಕೆಲಸ ಮುಂದುವರ್ಸದ್ನಂತೆ. ಮತ್ತೆ ಎರಡನೇ ಜಾವದಲ್ಲಿ ಮತ್ತೆ ಅದೇ ರೀತಿ ಕೇಳಿಸ್ತಂತೆ. ಎರಡನೇ ಮಾವಿನ ಹಣ್ಣು ಬಿತ್ತಂತೆ. ಆ ಮಾವಿನ ಹಣ್ಣು ಬಿದ್ದಾಗ ಧ್ವನಿ ಹೇಳ್ತಂತೆ, ಈ ಹಣ್ಣನ್ನ ಯಾರು ತಿಂತಾರೋ ಅವರಿಗೆ ಸೆರೆಮನೆ ವಾಸ ಆಗುತ್ತೆ, ಆದ್ರೆ ಹಾಗಾದ್ರೂ ಸಹ ಮುಂದೊಂದ್ ದಿನ ಅವರು ರಾಜನಾಗ್ತಾರೆ ಅಂತ ಹೇಳಿ ಹೇಳ್ತಂತೆ. ಅವನು ಸರಿ ಅಂತ ಮತ್ತೆ ಆ ಹಣ್ಣನ್ನು ತೆಗೆದುಕೊಂಡು ಒಂದು ಗುರುತನ್ನ ಹಾಕಿ ಇಟ್ಕೊಂಡಂತೆ. ಮತ್ತೆ ಕೆಲಸ ಮುಂದುವರ್ಸದಂತೆ. ಮತ್ತೆ ಮೂರನೇ ಜಾವದಲ್ಲೂ ನಾಲ್ಕನೇ ಜಾವದಲ್ಲೂ ಮೂರನೇ ಹಣ್ಣು ನಾಲ್ಕನೇ ಹಣ್ಣು ಬಿತ್ತಂತೆ. ಮೂರನೇ ಹಣ್ಣನ್ನ ತಿಂದವರು ಮಂತ್ರಿ ಆಗ್ತಾರೆ, ಹಾಗೆ ನಾಲ್ಕನೇ ಹಣ್ಣನ್ನ ತಿಂದವರು ಶ್ರೀಮಂತರಾಗ್ತಾರೆ ಅಂತ ಹೇಳಿ ಆ ಧ್ವನಿ ಹೇಳ್ತಂತೆ. ಎಲ್ಲ ಹಣ್ಣುಗಳನ್ನ ಗುರ್ತಾಕಿ ಇಟ್ನಂತೆ. ಅಷ್ಟ್ರಲ್ಲಿ ಬೆಳಗ್ಗೆ ಆಯ್ತಂತೆ. ನಾಲ್ಕು ಜನ ಅಣ್ಣ ತಮ್ಮಂದ್ರು ಎದ್ರಂತೆ. ಗುಣಸಿಂಹ ಎದ್ದಿದ್ದನ್ನ ನೋಡಿ ಎಲ್ಲಾರ್ಗುನು ಇವರೆಲ್ಲ ಎದ್ದಿದ ತಕ್ಷಣ ಗುಣಸಿಂಹ ಹೇಳಿದ್ನಂತೆ, ಹೀಗೀಗೆ ಹೀಗೀಗಾಯ್ತು, ನಾಲ್ಕು ಹಣ್ಣುಗಳು ನಿಮ್ಮ ಮುಂದೆ ಇಟ್ಟಿದ್ದೀನಿ, ನೀವು ಯಾವ್ದನ್ನ ಬೇಕಾದ್ರೂ ತಿನ್ನಿ, ನಾನ್ ಮಿಕ್ಕಿದ್ದನ್ನ ತಿಂತೀನಿ ಅಂತ ಹೇಳಿದ್ನಂತೆ. ಥಟ್ಟನೆ ಜಯಸಿಂಹ ಮೊದಲನೇ ಹಣ್ಣನ್ನ ತಿಂದಂತೆ. ಹಾಗೆ ಮೂರನೇ ಹಣ್ಣನ್ನ ನರಸಿಂಹ, ನಾಲ್ಕನೇ ಹಣ್ಣನ್ನ ಸತ್ಯಸಿಂಹ ತಿಂದು ಸೆರೆಮನೆ ವಾಸ ಅಂತ ಹೇಳಿದ್ದಂತ ಹಣ್ಣನ್ನ ಗುಣಸಿಂಹನಿಗೆ ಬಿಟ್ರಂತೆ. ಗುಣಸಿಂಹ ತನ್ನ ಪಾಲಿಗೆ ಬಂದಿದ್ದೆ ಪಂಚಾಮೃತ ಅನ್ಕೊಂಡು ಅದನ್ನ ತಿನ್ನಂತೆ. ಸರಿ, ಅವರು ಪ್ರಯಾಣವನ್ನ ಮುಂದುವರ್ಸಿದ್ರಂತೆ. ಮುಂದೆ ಒಂದು ಪಟ್ಟಣ ಸೇರಿದ್ರಂತೆ. ಅಲ್ಲಿ ಹೋಗುವಷ್ಟ್ರಲ್ಲಿ ಎಲ್ರಿಗೂ ವಿಪರೀತ ಹಶುವಾಗಿತ್ತಂತೆ. ಆ ಹಸುವೆನ ಹೇಗ್ ನೀಗ್ಸೋದು ಅಂತ ಹೇಳಿ ಯೋಚನೆ ಮಾಡೋಷ್ಟ್ರಲ್ಲಿ ಜಯಸಿಂಹನಿಗೆ ನಿಜವಾಗ್ಲೂ ಅಳು ಬಂತಂತೆ. ಆದ್ರೆ ಅತ್ತಾಗ ಕಣ್ಣೀರ್ ಬದ್ಲಾಗಿ ಮುತ್ತುಗಳು ಉರುಳದ್ವಂತೆ. ಅದನ್ ನೋಡಿ ನಗಕ್ ಶುರು ಮಾಡಿದ್ರೆ ನಕ್ರೆ ರತ್ನಗಳು ಬಂತಂತೆ. ಆ ಮುತ್ತು ರತ್ನಗಳನ್ನ ತಗೊಂಡಿದ ತಕ್ಷಣ, ನೋಡಿದ ತಕ್ಷಣ ಎಲ್ರಿಗೂ ಉಪಾಯ ಬಂತಂತೆ. ಇದನ್ನ ಮಾರಿ ನಾವು ಹಣವನ್ನ ತಗೊಂಡು ನಮ್ಮ ಜೀವನವನ್ನ ಸಾಗ್ಸೋಣ, ಹೊಟ್ಟೆ ಹಸುವನ್ನ ನೀಗಿಸ್ಕೊಳ್ಳೋಣ ಅಂತ ಯೋಚಿಸಿದ್ರಂತೆ. ಸರಿ, ಗುಣಸಿಂಹನು ಅದನ್ನೆಲ್ಲ ತಗೊಂಡು ಒಬ್ಬ ವ್ಯಾಪಾರಿ ಹತ್ರ ಹೋಗೋದಕ್ಕೆ ಪೇಟೆಗೆ ಹೋದ್ನಂತೆ. ಇವರೆಲ್ಲ ಒಂದ್ ಕಡೆ ಕಾಯ್ತಾ ಇದ್ರಂತೆ. ಪೇಟೆಗೆ ಹೋಗಿ ಒಬ್ಬ ಮುತ್ತು ರತ್ನ ವ್ಯಾಪಾರಿ ಹತ್ರ ಹೋದ್ನಂತೆ. ಆ ವ್ಯಾಪಾರಿ ಇವನ ವೇಷಭೂಷಣಕ್ಕೂ ಇವನ್ ತಂದಿರುವ ಒಡವೆಗಳಿಗೂ ಏನು ಸಂಬಂಧನೇ ಇಲ್ವಲ್ಲ ಅಂತ ಯೋಚನೆ ಮಾಡಿ ಇವನ್ ಯಾರೋ ಕಳ್ಳನೇ ಇರ್ಬೇಕು ಅಂತ ಹೇಳಿ ಅವನನ್ನ ಕೂರ್ಸಿ ಉಪಾಯದಿಂದ ರಾಜಭಟ್ರಿಗೆ ಹೇಳ್ ಕಳ್ಸದ್ನಂತೆ. ರಾಜಭಟ್ರು ಬಂದಂತೆ. ಇವನನ್ನ ಏನೋ ವಿಚಾರಣೆ ಮಾಡದೆ ರಾಜನ್ ಬಳಿ ಕರ್ಕೊಂಡ್ ಹೋದ್ರಂತೆ. ರಾಜನೂ ಮತ್ತೆ ಏನೋ ವಿಚಾರಣೆ ಮಾಡದೆ ಇವನೊಬ್ಬ ಕಳ್ಳನೇ ಇರ್ಬೇಕು ಅಂತ ಹೇಳಿ ಅವನನ್ನ ಸೆರೆಮನೆಗೆ ಹಾಕಿದ್ರಂತೆ. ಎರಡನೇ ಹಣ್ಣು ತಿಂದಿದ್ರಿಂದ ಅವನಿಗೆ ಸೆರೆಮನೆ ವಾಸ ಬಂತು ಅಂತ ಗುಣಸಿಂಹ ಅನ್ಕೊಂಡಂತೆ. ಸರಿ, ಅಲ್ಲೇ ಇದ್ನಂತೆ. ಎಷ್ಟ್ ದಿನ ಆದ್ರೂ ಎಷ್ಟ್ ಹೊತ್ತಾದ್ರೂ ಗುಣಸಿಂಹ ವಾಪಸ್ ಬರ್ದೇ ಇದ್ದಿದ್ದನ್ನ ಇವ್ರ ಮೂರ್ ಜನನು ನೋಡಿ, ಓ ಇವನು ದುಡ್ಡನ್ನ ತಗೊಂಡು ಪರಾರಿ ಆಗಿರ್ಬೇಕು ಅಂತ ಯೋಚನೆ ಮಾಡಿ ಮುಂದೆ ಅವರ ಪ್ರಯಾಣವನ್ನ ಬೆಳೆಸಿದ್ರಂತೆ. ಮುಂದೆ ಏನಾಯ್ತು, ಈ ಮೂವರ ಜೀವನವು ಹೇಗಿತ್ತು, ಅವರು ತಿಂದಂತಹ ಮಾವಿನ ಹಣ್ಣಿನ ಕಾರಣದಿಂದ ಎಲ್ಲವೂ ಸತ್ಯವೇ ಆಯ್ತಾ, ಇದನ್ನ ನೆಕ್ಸ್ಟ್ ಪಾರ್ಟ್ ಅಲ್ಲಿ ಹೇಳ್ತೀನಿ. ನೆಕ್ಸ್ಟ್ ಪಾರ್ಟ್ ವಿಡಿಯೋನ ನೋಡ್ತಾ ಇರಿ.